ಧರ್ಮರಾಜನ ಧರ್ಮ, ಅರ್ಜುನನ ಗುರಿ, ಭೀಮನ ಬಲ ಇದ್ದಾಗ ಮಾತ್ರ ಅವೆಲ್ಲ ಕೂಡ ಒಗ್ಗಟ್ಟುಕೊಂಡು ನೀವೆಲ್ಲ ಕೂಡ SSLC exam ಬರೀಬೇಕು ಅಂತ ನಮ್ಮೆಲ್ಲ ಗುರುಗಳಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಮಾಸ್ಟ್ರೆ, ಮತ್ತೆ ಈ ಶಾಲೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಮತ್ತೆ ನಮ್ಮ ಮುಂದೆ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ದಿನ ವಿಶೇಷವಾಗಿ ನಮ್ಮ ಹಂಬಲ, ನಮ್ಮ ಆಸಕ್ತಿ ಏನಂದ್ರೆ ಪ್ರತಿ ಬಾರಿ ಬಂದಾಗ ಕೂಡ ತಮ್ಗೆ ಹೇಳೋದು ಒಂದು ಒಳ್ಳೆ ರಿಸಲ್ಟ್ ಬರ್ಬೇಕು ನಮ್ಮ ಶಾಲೆಯಲ್ಲಿ. ನಮ್ಮ ಶಾಲೆ, ನನ್ನ ಸ್ವಾರ್ಥ ಏನಂದ್ರೆ ನಾನು ಈ ಶಾಲೆಯಲ್ಲಿ ಓದಿರ್ತೀನಿ ಅಂತ ಎಲ್ಲಾ ಶಾಲೆಗಳಿಗಿಂತ ನಮ್ಮ ಶಾಲೆ ರಿಸಲ್ಟ್ ಬರ್ಬೇಕು ಅಂತಕ್ಕಂಥದ್ದು ನನ್ನ ವಾದ. ಮೊದ್ಲಿಂದ ಮೊನ್ನೆ ಬಂದಾಗ ಹೇಳಿದ್ದು ನಿಮ್ಗೆ ಅದೇ. ನಿಮ್ಗೆ ಈ ಸಲ ಒಂದು ಅವಕಾಶ ಏನಂದ್ರೆ ನೀವು ಬೀಳ್ಕೊಡುಗೆ ಕೊಡ್ತಕ್ಕಂಥದ್ದು ನಮ್ಮ ಹೆಡ್ ಮಾಸ್ಟರ್ ಮೇ ಅಲ್ಲಿ ನಿಮ್ ರಿಸಲ್ಟ್ ಮುಖಾಂತರ ಅವ್ರಿಗೆ ಬೀಳ್ಕೊಡುಗೆ ಕೊಡ್ಬೇಕು. ಇಷ್ಟು ವರ್ಷಗಳಿಂದ ಕೂಡ ಅವ್ರಿಗೆ ಒಳ್ಳೆ ರಿಸಲ್ಟ್ ಕೊಟ್ಕೊಂಡ್ಬಂದು ಅವ್ರಿಗೆ ಸಂತೋಷ ತಂದಿದೆ. ಅದೇ ರೀತಿ ತಾವೆಲ್ಲ ಕೂಡ ಇಲ್ಲಿನ ಅಧ್ಯಕ್ಷರಾಗಿರ್ಬೋದು, ಇದೆಲ್ಲ ಈ ಶಾಲೆಗೋಸ್ಕರ ಯಾವಾಗೂ ಅಭಿವೃದ್ಧಿ ಮಾಡ್ಬೇಕು, ಈ ಶಾಲೆಗೆ ಏನೋ ಒಂದಾಗ್ಲಿ ಅಂತ ಆಸಕ್ತವಾಗಿ ಎಲ್ಲೇ ಇದ್ರು ಅವ್ರು ಈ ಶಾಲೆ ಬಗ್ಗೆ ವಿಚಾರಿಸ್ತಕ್ಕಂಥ ನಮ್ಮ ಶ್ರೀಅಣ್ಣವರಾಗಿರ್ಬೋದು, ಅವ್ರಿಗೆಲ್ಲ ಕೂಡ ಸಂತೋಷ ಆಗ್ತಕ್ಕಂಥದ್ದು. ಏನೇ ಆಗ್ಲಿ ನಿಮ್ ರಿಸಲ್ಟ್ ಬಂದಾಗ ಮಾತ್ರ ಅವ್ರಿಗೆ ಸಂತೋಷ ಆಗ್ತಕ್ಕಂಥದ್ದು. ನಮ್ಮ ಹೆಡ್ ಮಾಸ್ಟರ್ಗಾಗಿರ್ಬೋದು, ನಿಮ್ ಪಾಠ ಮಾಡಿರ್ತಕ್ಕಂಥ ಎಲ್ಲಾ ಶಿಕ್ಷಕರು ಕೂಡ ನೀವು ರಿಸಲ್ಟ್ ತಂದಾಗ ಮಾತ್ರ ಅವ್ರಿಗೆ ಸಂತೋಷ ಆಗ್ತಕ್ಕಂಥದ್ದು. ತಾವೆಲ್ಲ ಕೂಡ ಅದನ್ನ ಗಮನದಲ್ಲಿ ಇಟ್ಕೊಂಡು ಇನ್ನು ಕೇವಲ ಇನ್ನೇನು 11 ದಿನ ಇದೆ ನಿಮ್ ಬಾಕಿ ಎಕ್ಸಾಮ್ಗೆ, ತಾವೆಲ್ಲ ಕೂಡ ಪ್ರಿಪೇರ್ಡ್ ಆಗಿ ಚೆನ್ನಾಗಿ ಹೋದ್ರೆ ನಿಮ್ ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಳ್ತಕ್ಕಂಥ ಒಂದು ಅವಕಾಶ ಇದು. ತಾವೆಲ್ಲ ಕೂಡ ಹಗಲು ರಾತ್ರಿ ಏನು ಈ ದಿನ ಓದಿದ್ದೀರಾ ಅದನ್ನೆಲ್ಲ ಕೂಡ ಎಕ್ಸಾಮ್ ಅಲ್ಲಿ ಬರಿಬೇಕಂದ್ರೆ ಕೂಡ ತಾವೆಲ್ಲ ಮನ್ಸನ್ನ ಒಂದು ಹತೋಟಿಯಲ್ಲಿ ಒಂದು ಪ್ರಶಾಂತ ಶಾಂತ ರೀತಿಯಲ್ಲಿ ಹೋಗಿ ಅಲ್ಲಿ ಎಕ್ಸಾಮ್ ಬರೀಬೇಕು. ಶಾಂತವಾಗಿದ್ದಾಗ ಮಾತ್ರ ನಿಮ್ಗೆ ನೀವೇನ್ ಓದಿದ್ದೀರಾ ಅದ್ ನೆನಪು ಬರ್ತಕ್ಕಂಥದ್ದು. ನೀವೇನೋ ಮೈಂಡಲ್ಲಿ ಒಂಥರ ಚಂಚಲ ಮನ್ಸು, ಮನೆ ಕಡೆ ಇನ್ನೊಂದು ಟೆನ್ಷನ್ ಇಟ್ಕೊಂಡ್ರೆ ನೀವು ಎಕ್ಸಾಮ್ ಬರೀಲಿಕ್ಕಾಗಲ್ಲ. ಎಕ್ಸಾಮ್ ಬರೀಲಿಲ್ಲ ಅನ್ಕೊಳ್ಳಿ, ಇವಾಗ SSLC ಅಂತ ನಿಮ್ ತಂದೆ ತಾಯಿ ನಿಮ್ಮನ್ನ ಅಲ್ಲ ಕಷ್ಟಪಟ್ಟು ಇಲ್ಲಿ ಶಾಲೆಗೆ ಕಳಿಸ್ತಾ ಇದೆ. SSLC ಆದ್ಮೇಲೆ ನೀವು ಇಲ್ಲಿ ಒಳ್ಳೆ ಮಾರ್ಕ್ಸ್ ತಂದಿಲ್ಲ, ಈಗಿನ ಜನರೇಷನ್ ಅಲ್ಲಿ ನೀವು ಜಸ್ಟ್ ಪಾಸ್ ಆದ್ರೆ ಯಾವ್ದಕ್ಕೂ ಪ್ರಯೋಜನ ಇಲ್ಲ. ಹಿಂದಿನ ಕಾಲದಲ್ಲಿ ಫೈಲ್ ಆಗೋದು ಒಂದೇ, ಈಗ ಜಸ್ಟ್ ಪಾಸ್ ಆಗೋದು ಒಂದೇ. ಒಂದು ಒಳ್ಳೆ ರಿಸಲ್ಟ್ ನಲ್ಲಿ ಬಂದಾಗ ಮಾತ್ರ ನೀವು ಈಗ ಕಾಂಪಿಟೇಷನ್ ಯುಗ, ಇವತ್ತು ಬಂದಿರ್ತಕ್ಕಂಥ ನಾಳೆ ಹಳೇದಾಗ್ತಕ್ಕಂಥ ಒಂದು ಕಾಲದಲ್ಲಿ ಹೋಗ್ತಾ ಇದೀವಿ ನಾವೆಲ್ಲ ಪ್ರಪಂಚದಲ್ಲಿ. ನೀವೆಲ್ಲ ಕೂಡ ಒಂದು ಸಾಧನೆ ಮಾಡ್ಬೇಕಂದ್ರೆ ಒಂದು ಕಠಿಣ ಶ್ರಮ ಇರ್ಬೇಕು. ಏನಾದ್ರೂ ಒಂದು ಸಾಧನೆ ಮಾಡ್ಬೇಕಂದ್ರೆ ಮನುಷ್ಯನಿಗೆ ಇರ್ಬೇಕಾಗಿರ್ತಕ್ಕಂಥದ್ದು ಧರ್ಮರಾಜನ ಧರ್ಮ, ಅರ್ಜುನನ ಗುರಿ, ಭೀಮನ ಬಲ ಇದ್ದಾಗ ಮಾತ್ರ ಅವೆಲ್ಲ ಕೂಡ ಒಗ್ಗಟ್ಟುಕೊಂಡು ನೀವೆಲ್ಲ ಕೂಡ SSLC exam ಬರೀಬೇಕು. ನೀವೆಲ್ಲ ಎಕ್ಸಾಮ್ ಬರ್ದಾಗ ಮಾತ್ರ ನಮ್ಮ ಅಧ್ಯಕ್ಷರಿಗೆ ಈಗ ಈ ಟ್ರಸ್ಟ್ ಏನ್ ಮಾಡ್ತಾ ಇದೆ ನಿಮ್ಗೆಲ್ಲ ಸೇವೆ, ಯೂನಿಫಾರ್ಮ್ ಕೊಟ್ವಿ ತಾವೆಲ್ಲ ಶಾಲೆಗೆ ಯಾವಾಗ ಆಗಸ್ಟ್ 15ಗೆ, ಮತ್ತೆ ಬಂದು ನಮ್ಮ ಕೈಯಲ್ಲಾಗಿದ್ದು ನಾವು ಹಳೆ ವಿದ್ಯಾರ್ಥಿ ಡೆಸ್ಕ್ ಕೊಟ್ವಿ.
ಮತ್ತೆ ನಮ್ಮ ನಾಗರಾಜ್ ಅವರು, ನಮ್ಮ ಗುಜರಳ್ಳಿ ಬಿ ನಾಗರಾಜ್ ಗೌಡ ಅವ್ರು ಸದಾ ನಿಮ್ ಸೇವೆಗೆ ಸಿದ್ಧ ನಾನು ಅಂತ ನಿಮ್ಗೆಲ್ಲ ಕೂಡ ನೈಟ್ ಟ್ಯೂಷನ್ ಓದುವಾಗ ತಮ್ಗೆಲ್ಲ ಕೂಡ ಏನ್ ರೈಸ್ ಕೊಟ್ಟಿದ್ದಾರೆ ಅಕ್ಕಿ, ತಾವೆಲ್ಲ ಕೂಡ, ಯಾಕಂದ್ರೆ ಮಕ್ಕಳು ಓದ್ಲಿ, ಮುಂದಿನ ಭವಿಷ್ಯ ರೂಪಿಸ್ಕೊಳ್ಳಿ. ಯಾಕಂದ್ರೆ ನೀವು ಊಟ ಇಲ್ಲಿ ಮಾಡಿಲ್ಲ ಅನ್ಕೊಳ್ಳಿ, ಮನೆಗೆ ಹೋಗಿ ಬರೋ ಟೈಮ್ಗೆ ಒಂದ್ ಎರಡು ಕ್ವಶನ್ ಓದ್ಕೊಬೋದು, ಒಂದು ಎರಡು ಆನ್ಸರ್ ಕಲ್ತ್ಕೊಬೋದು, ಇನ್ನೊಂದು ವಿಚಾರ ಆಲೋಚನೆ ಮಾಡತಕ್ಕಂತ ಒಂದು ಆಲೋಚನೆಯಲ್ಲಿ ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ಕೂಡ ಇಷ್ಟೆಲ್ಲ ಪರಿಶ್ರಮಕ್ಕೆ ನೀವು ನಮ್ಗೆಲ್ಲ ಸಂತೋಷ ಕೊಡ್ತಕ್ಕಂಥದ್ದು ಒಂದೇ ಒಂದು ವಿಚಾರ, ನೀವು ಓದಿದಾಗ ಮಾತ್ರ ಅಂತ ಕೂಡ ಹೇಳ್ತೀನಿ. ಮತ್ತೊಮ್ಮೆ ನಿಮ್ ಮೊನ್ನೆ ಹೇಳ್ದಂಗೆ ಯಾರು ಆತಂಕ ಭಯ ಪಡ್ತಕ್ಕಂಥ ವಿಚಾರ ಬೇಕಾಗಿಲ್ಲ. ಆ CC camera ಇರ್ಲಿ ನಿಮ್ಮ ಎಕ್ಸಾಮ್ ಹಾಲಲ್ಲಿ, ಇನ್ನೊಬ್ರು ಇರ್ಲಿ, ನಿಮ್ಮ ಕೆಲಸ ಏನು ಓದಿರ್ತಕ್ಕಂಥದ್ದು. ಎಲ್ಲ ಧೈರ್ಯವಾಗಿದ್ದೀರಾ? ಎಲ್ಲ ಹೆಂಗ್ ಬರ್ಬೇಕು ಹೇಳಿ ರಿಸಲ್ಟು? ಮುಳ್ಬಾಲ್ ತಾಲೂಕಲ್ಲಿ ಟಾಪಲ್ಲಿ ಬರ್ಬೇಕು ನಮ್ಮ ಸ್ಕೂಲು. ಇದರಲ್ಲಿ ಎಲ್ಲರೂ ಓದ್ಲಿ, ಎಲ್ಲ ಸ್ಕೂಲು ಬರ್ಲಿ. ಇದ್ರಲ್ಲಿ ಏನಪ್ಪಾ ಅಂದ್ರೆ ನಾನು ಈ ಶಾಲೆಯಲ್ಲಿ ಓದಿದ್ದೀನಿ, ಈ ಶಾಲೆಯಲ್ಲಿ ಇಷ್ಟೆಲ್ಲ ನಮ್ಮ ಹೆಡ್ ಮಾಸ್ಟರ್ಗೆ ಒಂದು ಬೀಳ್ಕೊಡುಗೆ ಕೊಡ್ಬೇಕು. ನಾವೆಲ್ಲ ಕೂಡ ನಿಮ್ ಮೊನ್ನೆ ಕೂಡ ಹೇಳಿದ್ದೀನಿ, ನಿಮ್ಗೆಲ್ಲ ಕೂಡ ಒಂದು ಗಿಫ್ಟ್ ಕೊಡ್ತೀವಿ. ತಾವೆಲ್ಲ ರಿಸಲ್ಟ್ ಅಲ್ಲಿ ಚೆನ್ನಾಗಿ ಬಂದ್ರೆ, ಟಾಪಲ್ಲಿ ಬಂದಿರ್ತಕ್ಕಂಥವ್ರಿಗೆ ಒಂದು ಒಳ್ಳೆ ರಿಸಲ್ಟ್ ಬಂದಿರ್ತಕ್ಕಂಥ ಅಷ್ಟೊಂದು ವಿದ್ಯಾರ್ಥಿಗಳು ನಾವೆಲ್ಲ ಕೂಡ ಒಂದು ಉತ್ತಮವಾದ ಒಂದು ಬಹುಮಾನವನ್ನ ಮತ್ತೆ ಬಂದಿಲ್ಲಿ ಕೊಡ್ತೀವಿ ಅಂತ ಕೊಡಿದೆ. ಅದೇ ರೀತಿ ಕೂಡ ನಾವು ಕೊಡ್ತೀವಿ. ನಾವೆಲ್ಲ ಕೂಡ ಈ ದಿನ ಒಂದು ಮಹಾನ್ ವ್ಯಕ್ತಿಗಳೆಲ್ಲ ಹೇಳ್ತಕ್ಕಂಥದ್ದು ಒಂದೇ ವಿಚಾರ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಅಷ್ಟೊಂದು ಮಂತ್ರಿ ಆಗ್ಬೇಕು, ಬ್ರಿಟಿಷರ ಕಾಲದಲ್ಲಿ ಕೂಡ ಅವ್ರು ಮಂತ್ರಿ ಆಗಿದ್ರು ಸುಮಾರು 5 ಖಾತೆಗಳಿಗೆ. ಅದಕ್ಕೆಲ್ಲ ಮೂಲ ಕಾರಣ ಏನ್ ಹೇಳಿ? ಒಂದು ಲೋಕೋಪಯೋಗಿ ಇಲಾಖೆ, ನೀರಾವರಿ ಇಲಾಖೆ, ಗಣಿ ಇಲಾಖೆ, ಮತ್ತೆ ಇನ್ನು ಇಂಧನ ಇಲಾಖೆ, ಎಲ್ಲದಕ್ಕೂ ಕೂಡ ಅವರು ಮಂತ್ರಿ ಆಗಿದ್ರು ಆ ಬ್ರಿಟಿಷ್ ಕಾಲದಲ್ಲಿ ಅಂದ್ರೆ ಕೂಡ ಅದಕ್ಕೆ ಕಾರಣ ಓದಿರ್ತಕ್ಕಂಥದ್ದು. ಅದನ್ನೆಲ್ಲ ಕೂಡ ನಾವು ಅಂತ ಮಹಾನ್ ವ್ಯಕ್ತಿಗಳ ನೋಡ್ಬೇಕು. ಓದಿದ್ರೆ ಮಾತ್ರ ಸಾಧ್ಯ ನಮ್ಮನ್ನ ಮೇಲು ಕೀಳು ನೋಡ್ತಕ್ಕಂಥಕ್ಕಂಥದ್ದು, ಓದಿದ್ರೆ ಮಾತ್ರ ಅದನ್ನ ನಾವು ಹೋಗಲಾಡ್ಸಲಿಕ್ಕೆ ಸಾಧ್ಯ ಈ ಸಮಾಜದಲ್ಲಿ ಅಂತ ಕೂಡ ಹೇಳ್ತಾ, ತಾವೆಲ್ಲ ಕೂಡ ನಮ್ಮ ಚೌಡೇಶ್ವರಿ ದೇವಿ ತಮ್ಗೆಲ್ಲ ಕೂಡ ಒಂದು ಒಳ್ಳೆಯ ಭವಿಷ್ಯ ಕೊಟ್ಟು ಒಂದೊಳ್ಳೆ ಎಕ್ಸಾಮ್ ಅಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ತಾವೆಲ್ಲ ಕೂಡ ಎಕ್ಸಾಮ್ ಬರೀತೀರ ಅಂತ ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಒಂದು ಒಳ್ಳೆ ರಿಸಲ್ಟ್ ಬರ್ಲಿ. ರಿಸಲ್ಟ್ ಬಂದ್ಮೇಲೆ ನಾವು ಕೂಡ ಮತ್ತೆ ಬರ್ತೀವಿ. ಈ ಶಾಲೆಗೆ ನಮ್ಮ ಸದಾ ನಮ್ಮ ಸಹಕಾರ ಇರ್ತದೆ. ನಮ್ಮ ಮನು ಕೂಡ ಅಷ್ಟೇನೆ, ಯಾವಾಗೂನು ನಾ ಶಾಲೆಗೆ ಏನಾದ್ರು ಮಾಡ್ಬೇಕು ಮಾಡ್ಬೇಕಂತ ಹಂಬಲಿಸ್ತಕ್ಕಂತ ಒಂದು ಮನು ಕೂಡ, ಮನು ಆಗಿರ್ಬೋದು, ನಮ್ ಜಗದೀಶು ಈಗ ಇಲ್ಲಿ ಬಂದಿಲ್ಲ, ಜಗದೀಶ್ ಕೂಡ ಅಷ್ಟೇನೆ, ಯಾವಾಗೂ ಶಾಲೆಗೆ ಏನೋ ಒಂದ್ ಮಾಡ್ಬೇಕು ಅಂತ ಪ್ರತಿದಿನ ಎಲ್ಲರನ್ನೂ ಪಾಪ ಅವರೇ ಹೋಗಿ ಖುದ್ದು ಕೇಳ್ತಕ್ಕಂಥವ್ರು. ಅವ್ರಿಗೆಲ್ಲ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ. ಅಂತವ್ರನ್ನ ನೀವೆಲ್ಲ ಕೂಡ ಅವ್ರು ಸಂತೋಷ ಪಡ್ಬೇಕಂದ್ರೆ ನೀವು ಎಕ್ಸಾಮ್ ಬರಿಬೇಕು ಅಷ್ಟೇನೆ. ನೀವು ರಿಸಲ್ಟ್ ಬಂದಾಗ ನಿಮ್ಮಿಂದ ನಾವೇನು ಬಯಸ್ತಾ ಇಲ್ಲ, ಏನ್ ಹೇಳಿ ರಿಸಲ್ಟ್ ಮಾತ್ರ ಬರೀತೀರಾ ಎಲ್ಲ? ಎಲ್ರಿಗೂ ನಿಮ್ಮನ್ನ ನೋಡಿ ಸಂತೋಷ ಪಡ್ಬೇಕು, ಆ ರೀತಿ ಬರಿಬೇಕು ಎಕ್ಸಾಮ್ ಅಷ್ಟೇ. ಅಷ್ಟ್ ಹೇಳಲಿಕ್ಕೆ ನಾವು ಈ ದಿನ ತಯಾರಿದೀವಿ ಅಷ್ಟೇ. ನಿಮ್ಗೆ ಏನೇ ಸಹಕಾರ ಬರ್ಲಿ, ಮುಂದಿನ ಎಜುಕೇಶನ್ PUCಗೆ ಹೋಗೋ ಕೂಡ ಆಗ್ಬೋದು, ನಮ್ಮ ಕೈಯಲ್ಲಾಗಿದ್ದು ನಮ್ಮ ಸರ್ಕಾರದ ವತಿಯಿಂದ ಕೂಡ ಆಗಿರ್ಬೋದು, ಮಾಡ್ತಕ್ಕಂಥ ಜವಾಬ್ದಾರಿ ನಾವೆಲ್ಲ ಕೂಡ ತಗೊಂತೀವಿ ನಿಮ್ ಪರವಾಗಿ. ಯಾರಿಗೆ ಅನಾನುಕೂಲ ಇದ್ರೆ ಅದನ್ನ ಮನ್ಸಲ್ಲಿ ಬಿಟ್ಬಿಟ್ಟು ನಾವು ಮುಂದೆಗೆ PUC ಹೋದ್ರೆ ಏನಾಗತ್ತೆ ಅಂತ ಯೋಚನೆಗಳಿದ್ರೆ ಬಿಟ್ಬಿಡ್ರಿ. ಈಗ ಎಕ್ಸಾಮ್ SLC ಅಲ್ಲಿ ಮಾತ್ರ ರಿಸಲ್ಟ್ ಬರ್ಬೇಕು ನಮ್ಗಷ್ಟೇ. ಅಷ್ಟ್ ಹೇಳ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ನಮ್ಮನ್ನ ಕರೆದು ಇಷ್ಟೆಲ್ಲ ಗೌರವ ಮಾಡಿದಕ್ಕೆ ಅವ್ರಿಗೆಲ್ಲ ಕೂಡ ನಾನು ಚಿರಋಣಿ ಅಂತ ಹೇಳ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ.